ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ಈ ಒಂದು ಏಂಜಲ್ ನಂಬರ್ ಸಾಲ ಬಾಧೆಯಿಂದ ಹೊರಗೆ ಬರೋಕ್ಕೆ, ಅಂದರೆ ಎಷ್ಟೋ ಜನ ಸಾಲ ಮಾಡಿ ಅದನ್ನು ತೀರ್ಸೋಕ್ಕೆ ಕಷ್ಟಪಡ್ತಿರ್ತಾರೆ. ಇಲ್ಲ ಸಾಲ ತೀರಿಸ್ಬೇಕು ಅನ್ನೋ ಆಸೆ ಇದ್ರೂ ನಮಗೆ ಎಲ್ಲಿಂದಾದರೂ ದುಡ್ಡು ಒದಗಿ ಬರಲ್ಲ. ಈ ರೀತಿಯಾದಂಥ ದುಡ್ಡಿದ್ರೂ ಒಂದೊಂದು ಸರಿ ನಮಗೆ ಸಾಲ ತೀರ್ಸೋಕ್ಕಾಗಲ್ಲ. ಈ ರೀತಿಯಾದಂಥ ಪರಿಸ್ಥಿತಿಯಲ್ಲಿರೋರಿಗೆ ಈ ಒಂದು ಏಂಜಲ್ ನಂಬರ್ ತುಂಬ ಹೆಲ್ಪ್ ಆಗುತ್ತೆ. ಇದು ಎರಡು ಏಂಜಲ್ ನಂಬರ್ನ ಒಟ್ಟಿಗೆ ನಾವು ಬರೆಯುವಂಥದ್ದು. ಇದು ಯಾವ ರೀತಿ ಮಾಡಬೇಕು, ಏಂಜಲ್ ನಂಬರ್ ಯಾವುದು, ಯಾವ ದಿನ ಬರೀಬೇಕು, ಎಷ್ಟು ದಿನ ಬರೀಬೇಕು, ಇದನ್ನೆಲ್ಲ ನಾನು ಇನ್ ಡೀಟೇಲಾಗಿ ಕಂಪ್ಲೀಟ್ ವೀಡಿಯೋದಲ್ಲಿ ನಾನು ಎಂಡ್ವರೆಗೂ ಚೆಕ್ ಮಾಡಿ ನಾನು ಹೇಳಿರ್ತೀನಿ. ಏನಾದರೂ ನೀವು ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನಿಮಗೆ ಡೌಟ್ಗಳು ಬರ್ತಾ ಹೋಗುತ್ತೆ, ಕರೆಕ್ಟಾಗಿ ಅರ್ಥ ಆಗಲ್ಲ ಪ್ರೊಸೀಜರ್ ಏನು ಅನ್ನೋದು. ಹಾಗಾಗಿ ವಿಡಿಯೋ ಎಂಡ್ವರೆಗೂ ನೋಡಿ, ಮಿಸ್ ಮಾಡಬೇಡಿ. ಇನ್ನು ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ thank you universe ಅಂತ ಕಮೆಂಟ್ ಮಾಡಿ. ಹಾಗಾಗಿ ನನಗೂ ಖುಷಿಯಾಗುತ್ತೆ ನಿಮ್ಮವರೆಗೂ ತಲುಪಿದೆ ವಿಡಿಯೋ ಅನ್ನುವಂಥದ್ದು. ಹಾಗೆ ನೀವು thank you universe ಅಂತ ಪ್ರತಿ ಸರಿ ಹೇಳಿದಾಗ ನಿಮಗೆ ಏಳಿಗೆ ಆಗುತ್ತೆ. ಅಂದರೆ ನೀವು ಯೂನಿವರ್ಸ್ಗೆ ಎಷ್ಟು ಸರಿ thanks ಹೇಳ್ತೀರಾ, ಯಾವ ರೀತಿ ಹೇಳ್ತೀರಾ ಅನ್ನುವಂಥದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಫುಲ್ಲು ಪಾಸಿಟಿವ್ ಥಿಂಕಿಂಗ್ ಇರಬೇಕು ನಮ್ಮಲ್ಲಿ ಯಾವಾಗಲೂ. ಡೌಟ್ ಮೇಲೆ ನಾವು ಏನನ್ನು ಮಾಡೋಕ್ಕೆ ಹೋಗಬಾರ್ದು. ಹಾಗೆ ಈ ಇದರಲ್ಲಿ ಕೊಟ್ಟಿರುವಂಥ ಏಂಜಲ್ ನಂಬರ್ ಆಗಲಿ, ಈ ಒಂದು ಪ್ರೊಸೀಜರ್ನೇ ಆಗಲಿ ನೀವು ಮಾಡೋ ಹಾಗಿದ್ರೆ ನಿಮ್ಮ ಮೈಂಡು ಪಾಸಿಟಿವ್ ಆಗಿರಬೇಕು, ನೆಗೆಟಿವ್ ಆಗಿರಬಾರ್ದು. ನೆಗೆಟಿವ್ ಅಂದರೆ ನಾನೇನು ಹೇಳೋದು ಅಂದರೆ ನಮಗೆ ಡೌಟ್ ಇರುತ್ತೆ, ಇದು ನಡೆಯುತ್ತೋ ಇಲ್ವೋ. ಯಾಕೆಂದರೆ ಅಫ್ಕೋರ್ಸ್ ಎಲ್ಲರಿಗೂ ಅನಿಸೋವಂಥದ್ದು, ಯಾಕಂದರೆ ತುಂಬ ಸಾಲಗಳು ಮಾಡಿ ಎಲ್ಲ ಏನಾದರೂ ಒಂದು ಪ್ರಾಬ್ಲಮಲ್ಲಿದ್ದಾಗ ಯಾರೇ ಏನು ಹೇಳಿದ್ರು ಅನುಮಾನದ ದೃಷ್ಟಿಯಲ್ಲೇ ನಾವು ಅದನ್ನು ಇದು ಮಾಡ್ತಾ ಇರ್ತೀವಿ. ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ ಅನ್ನುವಂಥ ಮನಸ್ಸೇ ಇರುತ್ತೆ. ಅದು ಯಾರ್ದು ತಪ್ಪಲ್ಲ, ಯಾರಿಗೂ ಏನು ಹೇಳೋಕ್ಕೂ ಆಗಲ್ಲ. ನಮ್ಮ ಒಂದು ಪ್ರಾಬ್ಲಮ್ ಆ ರೀತಿ ಇರುತ್ತೆ. ಹಾಗಾಗಿ ನಮಗೆ ಈ ರೀತಿಯಾದಂಥ ಯೋಚನೆಗಳು ಬರುತ್ತೆ. ಅದು ಮನಸ್ಸಲ್ಲಿ ಇಟ್ಕೋಬೇಡಿ ಅಂತ ನಾನು ಹೇಳ್ತಿರೋದು. ಅದನ್ನು ಬಿಟ್ಟು ನಮ್ಮ ಕಷ್ಟಗಳನ್ನೆಲ್ಲ ಸೈಡಲ್ಲಿಟ್ಟು ಆ ಟೈಮ್ ಏನಿದೆ ಅದು ಮುಗಿದ್ರೆ, ಅಂದರೆ ಸಮಯ ಕಳೆದು ಹೋದಾಗ ಎಲ್ಲನೂ ಎಲ್ಲ ಪರಿಹಾರ ಅದಾಗದೇ ಬಂದು ಹೋಗುತ್ತೆ ಅನ್ನುವಂಥ ಒಂದು ಸತ್ಯ ಇದೆ. ಹಾಗಾಗಿ ನೀವು ಕಷ್ಟನೆಲ್ಲ ಸೈಡಲ್ಲಿಟ್ಟು ಈ ಪ್ರೊಸೀಜರ್ ಏನಿದೆ ಅದನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಒಳ್ಳೆ ಮನಸ್ಸಿಂದ ನೀವು ಪಾಸಿಟಿವ್ ಮೈಂಡ್ಸೆಟ್ಟಿಂದ, ಅಂದರೆ ಇದು ನಡೆಯುತ್ತೆ ಅನ್ನುವಂಥ ಒಂದು ಮೈಂಡ್ಸೆಟ್ಟಿಂದ ಈ ಒಂದು ಪ್ರಯೋಗನ ಮಾಡಿ ನೋಡಿ. ಖಂಡಿತ ನೀವು ಏನು ಅಂದ್ಕೊಂಡಿದ್ದೀರ ಅದು ನೆರವೇರುತ್ತೆ. ಅದರಲ್ಲೂ ಸ್ಪೆಷಲಾಗಿ ಹಣ ಸಂಬಂಧಪಟ್ಟಿದ್ದು, ಅಂದರೆ ಸಾಲ ಇರ್ಬೋದು, ಇಲ್ಲ ನಿಮಗೆ ದುಡ್ಡು ಯಾರಾದರೂ ಕೊಡಬೇಕಾಗಿರುವಂಥದ್ದು ಇರ್ಬೋದು, ಏನಾದರೂ ಆಗಿರ್ಬೋದು, ಅದು ಆ ಒಂದು ಮನಿ ರಿಲೇಟೆಡ್ ಇಶ್ಯೂ ಏನಿದೆ ಅದಕ್ಕೆ ಈ ಒಂದು ಏಂಜಲ್ ನಂಬರ್ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಏಂಜಲ್ ನಂಬರ್ ನಾನು ಆಲ್ರೆಡಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, 808 ಹಾಗೆ 888 ಅನ್ನುವಂಥ ನಂಬರು. ಇದು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು, ಅಂದರೆ ಮನಿ ರಿಲೇಟೆಡ್ ಅಂತಲೇ ಹೇಳ್ಬೋದು. 808 ಅನ್ನೋದು ಒಂದು ಏಂಜಲ್ ನಂಬರ್ ಆಗಿರುತ್ತೆ, ಹಾಗೆ 888 ಅನ್ನೋದು ಇನ್ನೊಂದು ಏಂಜಲ್ ನಂಬರ್ ಆಗಿರುತ್ತೆ. ಇದು ಎರಡನ್ನೂ ನಾವು ಯೂಸ್ ಮಾಡ್ತಿದ್ದೀವಿ, ಒಂದೇ ಒಂದು ಯೂಸ್ ಮಾಡಿ ಕೂಡ ನಾವು ಮಾಡ್ಬೋದು.
ಎರಡು ಯೂಸ್ ಮಾಡಿ ಮಾಡಿದಾಗ ಇನ್ನೊಂದು 520 ಅನ್ನೋಂಥ ನಂಬರ್ ಕೂಡ ಇದೆ, ಅದು ಕೂಡ ಮಾಡ್ಬೋದು. ಅಂದರೆ ಇದ್ರ ಜೊತೆ ಈಗ 808 ಆಗಿರ್ಬೋದು, ಇಲ್ಲ 520 ಇರ್ಬೋದು, ಇಲ್ಲ 888 ಇರ್ಬೋದು, 520 ಇರ್ಬೋದು, ಇಲ್ಲ ಈ 808 888 ಈ ರೀತಿ ಯಾವುದಾದ್ರೂ ಒಂದು ಎರಡು ನಂಬರ್ನ ಇಟ್ಕೊಂಡು ನೀವು ಈ ಒಂದು ಪ್ರೊಸೀಜರ್ ಮಾಡ್ಬೋದು. ಅಂದರೆ ಈ ಒಂದು ಪರಿಹಾರ ಏನಿದೆ ಅದನ್ನು ನೀವು ಮಾಡ್ಬೋದು. ಮೇನ್ ಫಸ್ಟ್ ಏನು ಬೇಕಾಗಿರೋದು ಪಾಸಿಟಿವ್ ಮೈಂಡ್ಸೆಟ್. ನೆಕ್ಸ್ಟ್ ಬೇಕಾಗಿರೋದು ಮೈಂಡ್ ಫ್ರೆಶ್ ಆದಮೇಲೆ ಏನು ನೆಕ್ಸ್ಟು ಬಾಡಿ ಫ್ರೆಶ್ ಆಗಬೇಕು. ಸೊ ನೀವೇನು ಮಾಡಬೇಕು ಅಂದರೆ ಬೆಳಗ್ಗೆ ಇದು ಗುರುವಾರ ಇಲ್ಲ ಶುಕ್ರವಾರದ ದಿನ ಮಾಡೋದು ತುಂಬ ಉತ್ತಮ. ಇಲ್ಲಾಂದರೆ ನೀವು ಅಮಾವಾಸ್ಯೆ ದಿನ ಕೂಡ ಇದನ್ನು ಮಾಡ್ಕೋಬಹುದು. ಗುರುವಾರ, ಶುಕ್ರವಾರ, ಅಮಾವಾಸ್ಯೆ ದಿನ ಈ 3 ದಿನ ನೀವು ಮಾಡ್ಕೋಬೋದು. ಯಾವುದಾದ್ರೂ ಒಂದು ದಿನ ಮಾಡ್ಬೋದು, ದಿನ ಅಲ್ಲ ಒಂದು ದಿನ ಮಾಡಿ. ಇದನ್ನು ನೀವು ಯಾವ ರೀತಿ ಮಾಡಬೇಕು ಅಂದರೆ ಒಂದು ಗ್ರೀನ್ ಪೇಪರ್ ಬೇಕಾಗುತ್ತೆ ನಿಮಗೆ. ಗ್ರೀನ್ ಕಲರ್ ಪೇಪರ್ ಈಗೆಲ್ಲ ಸ್ಟೇಷ್ನರಿಗೆ ಹೋದರೆ ನಿಮಗೆ ಸಿಗುತ್ತೆ. ಗ್ರೀನ್ ಕಲರ್ ಪೇಪರ್ ತೊಗೋಬೋದು. ಹಾಗೆ ಗ್ರೀನ್ ಸಿಕ್ಕಿಲ್ಲ ಅಂದರೆ ಗೋಲ್ಡನ್ ಕಲರ್ ಪೇಪರು, ಯಾಕಂದರೆ ಗ್ರೀನು ಮತ್ತು ಗೋಲ್ಡನ್ ಏನಿದೆ ಅದು ಅಭಿವೃದ್ಧಿ ಅಂತಲೇ ಹೇಳ್ಬೋದು. ಆ ಒಂದು ಕಲರು, ಈ ಕಲರು ಅಭಿವೃದ್ಧಿಗೆ ಸಂಬಂಧಪಟ್ಟಿದ್ದು, ಅಂದರೆ ಪ್ರೋಸ್ಪೆರಿಟಿ, ವೆಲ್ತ್ ಅಂತ ಹೇಳ್ಬೋದು ನಾವು. ಸೊ ಹಾಗಾಗಿ ಈ ಎರಡು ಕಲರಲ್ಲಿ ಯಾವುದಾದ್ರೂ ಒಂದು ಕಲರ್ನ ನೀವು ತೊಗೋಬೋದು. ಇದು ತುಂಬ ದೊಡ್ಡದೇನು ಬೇಡ, ಒಂದು ಸಣ್ಣ ಪೀಸ್ ಕಟ್ ಮಾಡಿ ಇಟ್ಕೋಬೋದು ನೀವು ಇದನ್ನು. ಯಾಕಂದರೆ ಈ ನಂಬರ್ ಏನಿದೆ ಇದು ಬರೆಯುವಂಥ ರೀತಿಯಲ್ಲಿ ನಿಮಗೆ ಕರೆಕ್ಟಾಗಿ ಕಟ್ ಮಾಡಿ ನೀವು ಇಟ್ಕೋಬೋದು. ನೀವು ಅದರಲ್ಲಿ ಬರೀಬೇಕಾಗಿರುವಂಥದ್ದು ಈ ಮೇಲೆ ಸ್ಕ್ರೀನ್ ಮೇಲೆ ನಾನು ಕೊಟ್ಟಿರೋ ರೀತಿ ನೀವು ಬರೀಬೇಕಾಗತ್ತೆ. ನಾನು ನನ್ನ ಎಲ್ಲ ಸಾಲಗಳಿಂದ ಮುಕ್ತನಾಗಿ ಆಗುತ್ತಿದ್ದೇನೆ ಅಂತ ಬರೆದ ನಂತರ ನೀವು 808 888 ಅಂತ ಬರೆದು ಧನ್ಯವಾದಗಳು ವಿಶ್ವಶಕ್ತಿಗೆ, ಅಂದರೆ thank you universe ಅಂತಲೇ ಹೇಳ್ತಾ ಇರೋದು. ಸೊ ಈ ಒಂದು ಲೈನ್ ಏನಿದೆ ಇದನ್ನು ನೀವು ಒಂದು ಸರಿ ಬರೆದ್ರೆ ಸಾಕು. ಯೂಸ್ ಮಾಡಬೇಕಾಗಿರುವಂಥ ಪೆನ್ ಬ್ಲೂ ಇಲ್ಲಾಂದರೆ ರೆಡ್ ಕಲರು, ಯಾಕಂದರೆ ನೀವು ಆಲ್ರೆಡಿ ಗ್ರೀನ್ ಪೇಪರ್ ಯೂಸ್ ಮಾಡ್ತಾ ಇರೋದ್ರಿಂದ ನೀವು ಬ್ಲೂ ಕಲರ್ ಪೆನ್ ಇಲ್ಲಾಂದರೆ ರೆಡ್ ಕಲರ್ ಪೆನ್ ಯೂಸ್ ಮಾಡಿಕೊಂಡು ಇದನ್ನು ಬರಿಬೋದು. ಇದು ನೀವು ಇಂಗ್ಲೀಷಲ್ಲಾದರೂ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಬರಿಬೋದು, ಇಲ್ಲ ಕನ್ನಡದಲ್ಲೇ ಬರಿಬೋದು, ಇಲ್ಲ ನಿಮಗೆ ಬೇರೆ ಯಾವುದಾದ್ರೂ ನಿಮ್ಮ ಓನ್ ಭಾಷೆ ಬೇರೆ ಯಾವುದಾದ್ರೂ ಇದ್ದರೆ ಅದಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡಾದರೂ ನೀವು ಇದನ್ನು ಬರೀಬೋದು. ಒಟ್ಟಿನಲ್ಲಿ ಅರ್ಥ ಒಂದೇ ಆಗಿರಬೇಕು ಅನ್ನೋ ರೀತಿಯಲ್ಲಿ ನೀವು ಬರೀಬೇಕಾಗತ್ತೆ. ಇದು ಬರೆದ ನಂತರ ಇದು ಬೆಳಗಿನ ಜಾವನೇ ಮಾಡಬೇಕಾಗತ್ತೆ. ನಾನು ಹೇಳ್ದಾಗೆ ಸ್ನಾನ ಮಾಡಿ ಬೆಳಗ್ಗೆ ಫ್ರೆಶ್ ಆಗಿರೋ ಬಟ್ಟೆ ಹಾಕ್ಕೊಂಡು ನೀವು ದೇವ್ರ ಮನೆ ಹತ್ರ ಕೂತ್ಕೊಂಡು, ಅಂದರೆ ಈಸ್ಟಿಗೆ ತಿರ್ಕೊಂಡು ದೀಪ ಹಚ್ಚಿ ದೇವ್ರಿಗೆ ಈಸ್ಟ್ ಕಡೆ ತಿರ್ಕೊಂಡು ಇದನ್ನು ಬರಿಬೇಕಾಗುತ್ತೆ. ಇದು ಬರಿಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಹೆಂಗಿರಬೇಕು ಅಂದರೆ ನಿಮ್ಮ ಏನು ಸಾಲ ನಿಮ್ಮ ಹತ್ರ ಇದೆ ಅದೆಲ್ಲ ಆಲ್ರೆಡಿ ಕೊಟ್ಟು ತೀರಿಸಿದಾಗಿದೆ, ಸಾಲದಿಂದ ನೀವು ಮುಕ್ತರಾಗಿದ್ದರೆ ಯಾವುದೇ ಟೆನ್ಷನ್ ನಿಮಗಿಲ್ಲ ಅನ್ನೋಂಥ ರೀತಿಯಲ್ಲಿ ನೀವು ಮನಸ್ಸಲ್ಲಿ ಕಾಣಬೇಕಾಗತ್ತೆ. ಈ ರೀತಿ ಕಂಡಾಗ ಏನಾಗುತ್ತೆ, ಅರ್ಧ ಸಾಲ ತೀರಿದಷ್ಟೇ ನಿಮಗೆ ನೆಮ್ಮದಿ ಆಗುತ್ತೆ. ಅಂದರೆ ಯಾರು ಕೊಡಬೇಕು, ನೀವು ಕೊಟ್ಟಿರೋ ರೀತಿ ಇರ್ಬೋದು, ಇಲ್ಲ ಎಲ್ಲ ಸಾಲ ತೀರಾದ್ಮೇಲೆ ನೀವು ಖುಷಿ ಪಡುವಂಥದ್ದು ಇರ್ಬೋದು. ಯಾವುದಾದ್ರೂ ಒಂದು ಥರ ಇಮ್ಯಾಜಿನೇಷನ್ ನೀವು ಇದನ್ನು ಮಾಡ್ಕೋಬೇಕಾಗುತ್ತೆ. ಇದು ಬರೆದ ನಂತರ ಅದಾದಮೇಲೆ ಈ ಪೇಪರ್ ಏನಿದೆ ಅದನ್ನು ನೀಟಾಗಿ ಫೋಲ್ಡ್ ಮಾಡಿಕೊಂಡು ನಿಮ್ಮ ಪರ್ಸಲ್ಲಾದರೂ ಇಟ್ಕೋಬೋದು, ಇಲ್ಲ ಲಾಕರಲ್ಲಾದರೂ ಇಟ್ಕೋಬೋದು. ಇಲ್ಲ ಅಂದರೆ ನೀವು ಲಕ್ಷ್ಮೀ ಫೋಟೋ ಏನಾದರೂ ನಿಮ್ಮ ಮನೇಲಿದ್ದರೆ, ಇಲ್ಲ ಯಾವುದಾದ್ರೂ ಒಂದು ದೇವ್ರ ಫೋಟೋ ಇದ್ದರೆ ನೀವು ಅಲ್ಲಿ ಆದರೂ ಈ ಪೇಪರ್ನ ಇಟ್ಕೋಬೋದು. ಅಂದರೆ ನಿಮ್ಗೆ ಈಸಿಯಾಗಿ ಕೈಗೆ ಸಿಕ್ಕಬೇಕು ಅನ್ನೋಂಥ ರೀತಿಯಲ್ಲಿ ಇಟ್ಕೊಳ್ಳಿ. ನಂತರ ಇದನ್ನು 11 ಡೇಸ್ ನೀವು ಕಂಟಿನ್ಯೂಸ್ ಆಗಿ ಪ್ರತಿದಿನ ಬೆಳಗ್ಗೆ ನೀವು ಇದನ್ನು ತೆಗೆದು ಇದರಲ್ಲಿ ಏನು ಬರ್ದಿದ್ದೀರ ಅದನ್ನು ಓದಬೇಕಾಗತ್ತೆ. ಅದು 11 ಟೈಮ್ಸ್ ಓದಬೇಕಾಗತ್ತೆ. ಇದು ಏನು ಬರ್ದಿದೆಯೋ ಅದನ್ನು 11 ಟೈಮ್ಸ್ ಓದಬೇಕಾಗತ್ತೆ. ಮತ್ತೆ ರಿಪೀಟ್ ಮಾಡ್ತೀನಿ ನಾನು, 11 ಡೇಸ್ 11 ಟೈಮ್ಸ್ ಅನ್ನುವಂಥದ್ದು. ಸೊ ಇದು 11 ದಿನ ಅಂದರೆ ಶುರುವಾಗಿರೋ ದಿನ ಒಂದನೇ ದಿನ, ಅದರಿಂದ ನೆಕ್ಸ್ಟ್ ದಿನ, ಈಗ ನೀವು ಗುರುವಾರ ಸ್ಟಾರ್ಟ್ ಮಾಡಿದರೆ ನೆಕ್ಸ್ಟ್ ದಿನದಿಂದ, ಇಲ್ಲ ಶುಕ್ರವಾರ ಸ್ಟಾರ್ಟ್ ಮಾಡಿದರೆ ಶನಿವಾರದಿಂದ, ಇಲ್ಲ ಅಮಾವಾಸ್ಯೆ ದಿನ ಸ್ಟಾರ್ಟ್ ಮಾಡಿದರೆ ಅದ್ರ ನೆಕ್ಸ್ಟ್ ದಿನದಿಂದ ನಿಮಗೆ 10 ದಿನ ಆಗುತ್ತೆ. ಟೋಟಲ್ 11 ದಿನ ಬರುವಂಥ ರೀತಿಯಲ್ಲಿ ನೀವು ಇದನ್ನು ಕಂಟಿನ್ಯೂ ಮಾಡಬೇಕು. ಪ್ರತಿದಿನ ಈ ಪೇಪರ್ ತಗೊಂಡು 11 ಬಾರಿ ನೀವು ಇದನ್ನು ರಿಪೀಟ್ ಮಾಡಬೇಕಾಗತ್ತೆ. ರಿಪೀಟ್ ಮಾಡುವಂಥ ಸಮಯದಲ್ಲಿ ನಿಮ್ಮ ಮೈಂಡಲ್ಲಿ ನೀವು ಅಂದ್ಕೊಬೇಕು, ನಿಮಗೆ ಯಾವುದೇ ಸಾಲ ಇಲ್ಲ, ಎಲ್ಲ ಸಾಲನೂ ನೀವು ತೀರಿಸಿದಾಗಿದೆ ಅನ್ನುವಂಥ ರೀತಿಯಲ್ಲಿ ನೀವು ವಿಜುವಲೈಸ್ ಮಾಡ್ಕೋಬೇಕು. ನಿಮ್ಮ ಪ್ರಾಬ್ಲಮ್ ಏನಿದೆ ಅದೆಲ್ಲ ಸಾಲ್ವ್ ಆಗಿದೆ ಅನ್ನುವಂಥ ರೀತಿಯಲ್ಲಿ ನೀವು ವಿಜುವಲೈಸ್ ಮಾಡಿಕೊಂಡು ಇದನ್ನು ಮತ್ತೆ ಮಡಚಿ ಅದೇ ಜಾಗದಲ್ಲಿ ಇಡಬೇಕಾಗುತ್ತೆ. 11 ದಿನ ಆದ ನಂತರ ಲಾಸ್ಟ್ ಡೇ ನೀವು ಇದನ್ನು, ಈ ಪೇಪರ್ನ ನೀವು ಬರ್ನ್ ಮಾಡಿಬಿಡಬೇಕು. ಅಂದರೆ ಆಚೆ ತೊಗೊಂಡೋಗಿ ಬರ್ನ್ ಮಾಡಿ ಅದು ಆ್ಯಶಸ್ ಏನು ಬರುತ್ತೆ, ಅಂದರೆ ಅದು ಬೂದಿ ಏನು ಬರುತ್ತಲ್ಲ, ಈ ಪೇಪರ್ ಬೂದಿ, ಅದನ್ನು ನೀವು ಯೂನಿವರ್ಸ್ಗೆ ಬಿಡಬೇಕು. ಅಂದರೆ ಗಾಳಿಯಲ್ಲಿ ಉಬ್ಬಿ ಬಿಡಬೇಕು. ಅದು ಅದ್ರ ಪಾಡಿಗೆ ಹಾರ್ಕೊಂಡು ಹೊರ್ಟೋಗುತ್ತೆ, ಜಾಸ್ತಿ ಏನಿರಲ್ಲ, ಒಂದು ಚೂರೇ ಚೂರಿರುತ್ತೆ. ಬರ್ನ್ ಆದಮೇಲೆ ಅದು ಗಾಳಿಯಲ್ಲಿ ಯೂನಿವರ್ಸ್ಗೆ, ವಿಶ್ವಕ್ಕೆ ನೀವು ಬಿಟ್ಟಿದ್ದೀರಾ. ಇನ್ನು ವಿಶ್ವ ನೋಡ್ಕೊಳ್ಳುತ್ತೆ, ಅಂದರೆ ಯೂನಿವರ್ಸ್ ನೋಡ್ಕೊಳ್ಳುತ್ತೆ ಏನು ಮಾಡಬೇಕು ಮುಂದೆ ಅನ್ನುವಂಥದ್ದು. ನಿಮಗೆ ಯಾವುದಾದ್ರೂ ಒಂದು ದಾರಿ 11 ದಿನದಲ್ಲೇ ಒದಗಿ ಬರುತ್ತೆ. ನಿಮಗಿಲ್ಲ ಅಂದರೆ ಇಲ್ಲ ಸಾಲ ಅಂದರೆ ನೀವು ಯಾರ ಹತ್ರ ತೊಗೊಂಡಿದ್ದೀರಾ ಅವರಿಂದ ಏನಾದರೂ ಒಂದು ಇನ್ಫಾರ್ಮೇಷನ್ ಬರುತ್ತೆ, ಆಯಿತು ನಿಮಗೆ ಇಷ್ಟು ದಿನ ಟೈಮ್ ಕೊಡ್ತೀನಿ ಅಂತಿರ್ಬೋದು, ಇಲ್ಲ ಯಾರಾದರೂ ನಿಮಗೆ ದುಡ್ಡಿನ ರೀತಿ ಸಹಾಯ ಮಾಡೋದಿರ್ಬೋದು, ಇಲ್ಲ ನೀವು ಲೋನ್ ಅಪ್ಲೈ ಮಾಡಿದರೆ ಅದು ಸ್ಯಾಂಕ್ಷನ್ ಆಗುವಂಥದ್ದಿರ್ಬೋದು. ಈ ರೀತಿಯಾದಂಥ ಏನೇ ಒಂದು ಬ್ಲಾಕೇಜ್ ಇದ್ರೂ ಅವೆಲ್ಲ ಕ್ಲಿಯರ್ ಆಗಿ ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಈ ಒಂದು ಟೆಕ್ನಿಕ್ ಮಾಡೋದ್ರಿಂದ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ವಾರಾಹಿ ತಾಯಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.